ಸಿಂಹ ಅಥವಾ ಹುಲಿ ಅದು ಅಟ್ಯಾಕ್ ಮಾಡಲೇಬೇಕು ಅಂತೇನಿಲ್ಲ, ಅದೊಂದು ಸಲ ಬಂದರೂ ಸಾಕು, ಅದರ ಗತ್ತು ತಾಕತ್ತು ಗೊತ್ತಾಗತ್ತೆ. ತೀರಾ ಗರ್ಜಿಸ್ಬಿಟ್ರೆ ಸಾಕು, ಅದು ಇಲ್ಲಿದೆಯಪ್ಪ, ನಾವು ಆ ಟೆರಿಟರಿಗೆ ಹೋಗಬಾರ್ದು ಅಂತ ಎಲ್ರಿಗೂ ಕೂಡ ಭಯ ಆಗುತ್ತೆ. ಅದು ಬುದ್ಧಿವಂತ ಪ್ರಾಣಿ ಮನುಷ್ಯನಿಗೂ ಕೂಡ ಅನ್ವಯಿಸುತ್ತೆ. ರಾಜಕಾರಣದಲ್ಲಿ ಮಾಸ್ ಲೀಡರ್ಗಳ ವಿಚಾರದಲ್ಲಿ ಇದೆ, ಇದ್ದೇ ಆಗತ್ತೆ. ಯಾರೂ ಕೂಡ ನಾವು ಟಚ್ ಮಾಡೋದು ಬೇಡ, ನಾವು ಇನ್ನೂ ರಾಜಕಾರಣದಲ್ಲಿ ಸಾಕಷ್ಟು ಉನ್ನತ ಹುದ್ದೆಗೆ ಏರಬೇಕು ಅಂದ್ರೆ ಇವ್ರನ್ನ ಮುಟ್ಟೋದು ಬೇಡ ಅಂತ ಅನ್ಸುತ್ತೆ. ಎರಡ್ ಸಾವಿರದ ಎಂಟರಿಂದ ಆಲ್ಮೋಸ್ಟ್ ಇಲ್ಲಿ ತನಕ, ತೀರಾ ಎರಡ್ ಸಾವಿರದ ಎಂಟು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿ ತನಕ ಸುಮಾರು ಇಪ್ಪತ್ತು ವರ್ಷ, ಎರಡು ದಶಕಗಳ ಕಾಲ ಆ ಇಬ್ಬರು ನಾಯಕರು ಬೇರೆ ಬೇರೆ ಪಕ್ಷಗಳಲ್ಲಿದ್ದಾರೆ. ಸೈದ್ಧಾಂತಿಕವಾಗಿ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಇದೆ. ಆದಾಗ್ಯೂ ರಾಜಕಾರಣದ ಆಚೆಗೆ ಉತ್ತಮ ಸ್ನೇಹಿತರಾಗಿ ಅವರು ಕಾಣಿಸಿಕೊಳ್ಳುವ ಕೆಲವೇ ಸೆಕೆಂಡ್ಗಳ ವಿಡಿಯೋ ಎರಡೂ ಪಕ್ಷಗಳ ಹೈಕಮಾಂಡ್ ಮಟ್ಟಿಗೆ ಬಹುದೊಡ್ಡ ಭಯವನ್ನ ಉಂಟು ಮಾಡುತ್ತೆ. ಅಡಲ್ಲಾದ್ರೂ ಶೇಕ್ ಆದ್ರೂ ನಡುಗೋದ್ರು ಅಂತಾರಲ್ಲ, ಆ ಥರ. ತಿಂಗಳ ಹಿಂದಿನ ಒಂದು ವಿಡಿಯೋ, ಅದು ಕೂಡ ಐದು ಸೆಕೆಂಡ್ಗಳ ವಿಡಿಯೋ, ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ನಿಜಕ್ಕೂ ಆಘಾತಕ್ಕೆ ಗುರಿ ಮಾಡಿದೆಯಂತೆ. ಅದೇ ಕಾರಣಕ್ಕೋಸ್ಕರ ನೋಡಿ, ಕಾಕತಾಳೀಯ ಒಂದೇ ರೀತಿಯ ಘಟನೆಗಳು ಕೂಡ ನಡೀತಾ ಇದ್ದಾವೆ. ಯಾರ ಬಗ್ಗೆ? ಇದೇ ಜೂನ್ ಏಳನೇ ತಾರೀಕು ಬಿ ಎಸ್ ಯಡಿಯೂರಪ್ಪ ಅವರ ಮೊಮ್ಮಗನ ಮದುವೆ ಆಯಿತು. ಆ ಮದುವೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಭಾಗಿಯಾಗಿದ್ರು. ಆ ನವ ವಧುವರರಿಗೆ ಆಶೀರ್ವಾದ ಮಾಡಿ ಬಂದ್ರು. ಆದ್ರೆ ಆ ಸಂದರ್ಭದ ಐದು ಸೆಕೆಂಡ್ ವಿಡಿಯೋ ಏನಿಲ್ಲ, ಯಡಿಯೂರಪ್ಪ ಅವರು ಸಿದ್ದರಾಮಯ್ಯ ಅವರನ್ನ ಎಳ್ಕೊಂಡು ಪಕ್ಕದಲ್ಲಿ ಕೈ ಹಾಕಿ ಹಿಂಗೆ ಜೊತೆಯಲ್ಲಿ ಒಬ್ಬ ಸ್ನೇಹಿತನನ್ನ ಯಾವ ರೀತಿ ಹಗ್ ಮಾಡ್ಕೋತಾರೆ ಆ ಥರ ಒಂದು ವಿಶ್ವಾಸದಿಂದ, ಪ್ರೀತಿಯಿಂದ, ಕಾಳಜಿಯಿಂದ, ಸ್ನೇಹದಿಂದ ಬರ ಸೆಳೆದುಕೊಳ್ತಾರೆ. ಆ ಐದು ಸೆಕೆಂಡ್ಗಳ ವಿಡಿಯೋ ಅಕ್ಷರಶಃ ದೆಹಲಿಯ ಓರ್ವ ಪತ್ರಕರ್ತ ಸ್ನೇಹಿತರು ಹೇಳಿದ್ದು. ಆ ವಿಡಿಯೋ ಬಗ್ಗೆ ಎರಡೂ ರಾಷ್ಟ್ರೀಯ ನಾಯಕರು, ಎರಡೂ ಪಕ್ಷಗಳ ರಾಷ್ಟ್ರೀಯ ನಾಯಕರು ಸಾಕಷ್ಟು ಸಲ ರಿಪ್ಲೈ ಮಾಡಿ, ಸಾಕಷ್ಟು ಸಲ ತಿರುಗಿ ತಿರುಗಿ ನೋಡಿ ಏನಾಗ್ತಿದೆ, ಯಾಕೆ ಈ ಥರದ್ದೊಂದು ಬಾಂಧವ್ಯ ಇದೆ, ರಾಜಕಾರಣದಲ್ಲಿ ಕಿತ್ತಾಡ್ತಾರೆ, ಗುದ್ದಾಡ್ತಾರೆ, ಎಲ್ಲವೂ ಸರಿ, ಆದರೂ ಯಾಕೆ ಇದೇ ಭಯ? ಎರಡ್ ಸಾವಿರದ ಎಂಟರಿಂದ ಇಲ್ಲಿಯ ತನಕ ಈ ಇಬ್ಬರೂ ನಾಯಕರು ಏನ್ ಬಯಸ್ತಾರೋ ಅದು ರಾಜ್ಯ ರಾಜಕಾರಣದಲ್ಲಿ ಆಗಿದೆ. ನಾಲ್ಕು ಸಲ ಮುಖ್ಯಮಂತ್ರಿ ಆಗ್ಬೇಕು ಯಡಿಯೂರಪ್ಪ ಅವರು, ಆಯ್ತು. ಎರಡು ಸಲ ಮುಖ್ಯಮಂತ್ರಿ ಆಗ್ಬೇಕು ಸಿದ್ದರಾಮಯ್ಯ, ಆಯ್ತು. ನನ್ನ ಬೆಂಬಲಿಗರು ಇದಾಗಬೇಕು ಅದಾಗಬೇಕು, ಎಲ್ಲವೂ ಆಗ್ತಿದೆ. ಯಾಕೆ? ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಒಂದು ವಿಚಾರ ನಿಮಗೆ ನೆನಪಿಸ್ತೀನಿ ನೋಡಿ. ಈ ಕಡೆ ಸಿ ಎಂ ಬದಲಾವಣೆ ಅಂತಿದ್ದಾರೆ, ಈ ಕಡೆ ರಾಜ್ಯಾಧ್ಯಕ್ಷರ ಬದಲಾವಣೆ ಅಂತಿದ್ದಾರೆ. ಇಬ್ಬರೂ ಕೂಡ ಒಂದೇ ದಿನ ವಿಜಯೇಂದ್ರ ಅವರು ಹೇಳ್ತಾರೆ, ರಾಜ್ಯಾಧ್ಯಕ್ಷ ಹುದ್ದೆ ಖಾಲಿ ಇಲ್ಲ, ನಾನೇ ರಾಜ್ಯಾಧ್ಯಕ್ಷ. ಅದೇ ದಿನಾನೇ ಅದೇ ಟೈಮ್ಗೆ ನಂದಿ ಬೆಟ್ಟದಲ್ಲಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಪೂರ್ಣಾವಧಿಗೆ. ಒಂದೇ ದಿನ ಚೆಕ್ಮೇಟ್ ಹೇಳಿಕೆಯನ್ನ ಇಬ್ರು ಕೂಡ ಕೊಡ್ತಾರೆ. ಇದೊಂದೇನಾ? ಎರಡೂ ಕಡೆ, ಆ ಕಡೆ ಸಿ ಎಂ ಬದಲಾವಣೆ ಅಂತಿದ್ದಾರೆ, ಈ ಕಡೆ ರಾಜ್ಯಾಧ್ಯಕ್ಷ ಬದಲಾವಣೆ ಅಂತಿದ್ದಾರೆ, ಒಂದೇ ತರ ಕಾಕತಾಳೀಯ. ಇದಿಷ್ಟೇನಾ? ಎರಡೂ ಕಡೆಯಲ್ಲೂ ಕೂಡ ಶತ್ರುಗಳನ್ನ ಇಬ್ಬರೂ ನಾಯಕರು ಸೈಲೆಂಟ್ ಮಾಡಿಸಿದ್ದಾರೆ. ಅದೇನು ಹೇಳಿದಾರೋ ಗೊತ್ತಿಲ್ಲ. ಆ ಕಡೆ ರಾಜ್ಯಾಧ್ಯಕ್ಷರ ವಿಚಾರವಾಗಿ ಅಪಸ್ವರ ಎತ್ತುತ್ತಿದ್ದಂತಹ ನಾಯಕರು ಸೈಲೆಂಟ್ ಆಗಿದ್ದಾರೆ. ಈ ಕಡೆ ಸಾಕ್ಷಾತ್ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು, ಡಿ ಸಿ ಎಂ ಅವರು ಕೂಡ ನನ್ನ ಹತ್ರ ಯಾವುದೇ ಆಪ್ಷನ್ ಇಲ್ಲ, ನಾನು ಅವರನ್ನ ಬೆಂಬಲಿಸೋದಷ್ಟೇ ನನಗಿರುವಂತ ಆಯ್ಕೆ ಅನ್ನೋ ಮಾತನ್ನ ಇಂಗ್ಲಿಷ್ ನಲ್ಲಿ ಹೇಳೋ ಮೂಲಕ ಹೈಕಮಾಂಡ್ಗೆ ರವಾನಿಸಿದ್ದಾರೆ. ಇದಕ್ಕಿಂತಲೂ ಮುಖ್ಯ ಏನಂದ್ರೆ, ಈ ಇಬ್ಬರು ಮಾಸ್ ಲೀಡರ್ಗಳ ವಿಚಾರಕ್ಕೆ ಬಂದಾಗ ನೋ ಆಪ್ಷನ್, ನೋ ಆಪ್ಷನ್, ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡ್ತೀವಿ ಅಂತ ಅವರು ಧೈರ್ಯ ಮಾಡುವಂತಹ ಒಂದು ಸಣ್ಣ ಅವಕಾಶವೂ ಇಲ್ಲ. ಆ ಕಡೆ ಯಡಿಯೂರಪ್ಪ ಅವರ ವಿಚಾರವಾಗಿ ವಿಜಯೇಂದ್ರ ಅವರ ಆಯ್ಕೆ ವಿಚಾರಕ್ಕೆ, ಈ ಕಡೆ ಇಲ್ಲ ಸಿಎಂ ಬದಲಾವಣೆ ಮಾಡಕ್ ಸಾಧ್ಯನೇ ಇಲ್ಲ. ನೋಡಿ, ಕಾಕತಾಳೀಯ ಬಿಜೆಪಿ ಟ್ವೀಟ್ ಮಾಡುತ್ತೆ, ಸಿದ್ದರಾಮಯ್ಯ ಅವರನ್ನ ತೆಗೆದ್ರೆ ಹೈ ಸರ್ಕಾರ ಬೀಳುತ್ತೆ ಅಂತ. ಅದು ಪರೋಕ್ಷವಾಗಿ ಅವರಿಗೆ ಮೆಸೇಜ್ ಕಾಂಗ್ರೆಸ್ ಹೈಕಮಾಂಡ್ಗೆ. ಎಷ್ಟೋ ಸಲ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಯಡಿಯೂರಪ್ಪ ಅವರ ವಿಚಾರಕ್ಕೆ ಹೋದ್ರೆ ಏನಾಗಬಹುದು ಅಂತ. ಪರೋಕ್ಷವಾಗಿ ಕಾಂಗ್ರೆಸ್ನಿಂದ ಬಿಜೆಪಿ ಹೈಕಮಾಂಡ್ಗೆ ಮೆಸೇಜ್. ಮಾಸ್ ಲೀಡರ್ಗಳು ಮಿರರ್ ತರ ಕಾಣಿಸುತ್ತೆ ಒಂದೊಂದ್ಸಲ, ಆದ್ರೆ ಬಹುಪಾಲು ಜನ ಇದನ್ನ ಅಡ್ಜಸ್ಟ್ಮೆಂಟ್ ಅಂತ. ಆದ್ರೆ ಯಡಿಯೂರಪ್ಪ ಅವರ ಎಪ್ಪತ್ತ ಎರಡು ಅಥವಾ ಎಪ್ಪತ್ಮೂರನೇ ಹುಟ್ಟುಹಬ್ಬದ ಸಂದರ್ಭ, ಎಪ್ಪತ್ತೈದು, ಇದೇ ಸಿದ್ದರಾಮಯ್ಯ ಅವರು ಹೋಗಿ ಸುದೀರ್ಘವಾಗಿ ಮೂವತ್ತು ನಿಮಿಷಗಳ ಕಾಲ ಮಾತಾಡ್ತಾರೆ. ಆ ಸಂದರ್ಭದ ವಿಡಿಯೋ ರಾಜನಾಥ್ ಸಿಂಗ್ ಅವರು ಕೂಡ ಜೊತೆಲಿದ್ರು ಅವತ್ತು. ಆ ವಿಡಿಯೋ ಇವತ್ತು ವೈರಲ್ ಆಗ್ತದೆ. ರಾಜಕಾರಣದಲ್ಲಿ ಏನೇ ಇರಬಹುದು, ಆದ್ರೆ ಸ್ನೇಹ, ಪ್ರೀತಿ, ವಿಶ್ವಾಸ ದೊಡ್ಡದು. ನಾನು ಯಡಿಯೂರಪ್ಪ ಅವ್ರನ್ನ ಮೊದಲಿಂದಲೂ ನೋಡ್ತೀನಿ, ನಾವಿಬ್ರು ಒಟ್ಟಿಗೆ ಬಂದಿದ್ದು ರಾಜಕಾರಣಕ್ಕೆ ಅನ್ನೋ ಮಾತನ್ನ ಹೇಳಿದ್ರು. ಅವತ್ತು ಸಿದ್ದರಾಮಯ್ಯ ಅವರನ್ನ ವಿರೋಧಿಸ್ತಿದ್ದಂತಹ ಯಡಿಯೂರಪ್ಪ ಅವರ ಅದೆಷ್ಟೋ ಅಭಿಮಾನಿಗಳು ಸಿದ್ದರಾಮಯ್ಯ ಮಾತಾಡಿದ್ದು ಇಷ್ಟ ಆಯ್ತು ಅನ್ನೋದನ್ನ ಹೇಳಿದ್ರು. ಆಪ್ಷನ್ ಇಲ್ಲ. ಬಹುಮುಖ್ಯವಾಗಿ ಮಾಸ್ ಮೆಸೇಜ್ ಕೊಡ್ತಾರೆ ಇಬ್ರು ಕೂಡ. ಆತರ ಒಂದು ಸಲ ಕಾಣಿಸ್ಕೊಂಡು ನೋಡಿ, ಹಲವು ಸಲ ಈ ಹಿಂದೆ ಕೂಡ ಇದೇ ಯಡಿಯೂರಪ್ಪ ಅವರ ಕುಟುಂಬದ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಸಿದ್ದರಾಮಯ್ಯ ಅವರು, ಯಡಿಯೂರಪ್ಪ ಅವರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆ ಸಂದರ್ಭ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಶೇಕ್ ಆಯ್ತು, ಶಾಕ್ ಆಯ್ತು. ಆದ್ರೆ ಅದಕ್ಕೆ ಉಲ್ಟಾ ನೋಡಿ, ಸಿದ್ದರಾಮೋತ್ಸವ ನಡೆಯುತ್ತೆ, ಅವತ್ತು ಆ ಆಹ್ವಾನ ಇತ್ತೋ ಇಲ್ವೋ, ಯಡಿಯೂರಪ್ಪ ಅವರು ಹೋಗೋಕ್ಕಾಗ್ತಿರ್ಲಿಲ್ಲ. ಆದಾಗ್ಯೂ ಒಂದು ವಿಮಾನ ನಿಲ್ದಾಣದ ಲಾಂಜ್ನಲ್ಲೂ ಕೂಡ ಇಬ್ರು ಭೇಟಿಯಾಗಿ ಕೆಲವು ನಿಮಿಷ ಮಾತಾಡ್ತಾರೆ. ರಾಷ್ಟ್ರೀಯ ಮಟ್ಟದಲ್ಲಿ, ಅದರಲ್ಲೂ ಎರಡೂ ರಾಷ್ಟ್ರೀಯ ಪಕ್ಷಗಳ ಹೈಕಮಾಂಡ್ ಮಟ್ಟದಲ್ಲಿ ಬಹುದೊಡ್ಡ ಚರ್ಚೆ ಆಗತ್ತೆ. ಅಷ್ಟರ ಮಟ್ಟಿಗೆ ಈ ಇಬ್ಬರು ನಾಯಕರು ಒಟ್ಟಿಗೆ ಕಾಣಿಸ್ಕೊಂಡು ಈಗಲೂ ಕೂಡ ಇದೇ ಜೂನ್ ಏಳನೇ ತಾರೀಕು ಯಡಿಯೂರಪ್ಪ ಅವರ ಮೊಮ್ಮಗನ ಮದುವೆ ಸಂದರ್ಭದ ಐದು ಸೆಕೆಂಡ್ ವಿಡಿಯೋ ದೆಹಲಿಯಲ್ಲಿ ಒಂದು ಕಂಪನವನ್ನು ಸೃಷ್ಟಿಸಿದೆ ಅನ್ನುವಂಥದ್ದಿದೆಯಲ್ಲ. ಈ ನಾಯಕರು ಮತ್ತೊಮ್ಮೆ ಇಂತಹ ನಾಯಕರು ಬರ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಆದರೆ ಈ ನಾಯಕರು ರಾಜ್ಯ ರಾಜಕಾರಣದಲ್ಲಿ ಕಳೆದ ಎರಡು ದಶಕಗಳಲ್ಲಿ ಎರಡ್ ಸಾವಿರದ ಎಂಟರಿಂದ ಹೆಚ್ಚು ಕಮ್ಮಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಒಂದು ದಂತಕಥೆಯನ್ನು ಸೃಷ್ಟಿಸಿದ್ದಾರೆ. ಅದು ಇಂತಹ ವಿಚಾರಕ್ಕೆ. ಹಾಗಿದ್ರೆ ಈ ನಾಯಕರು ಕಾಕತಾಳೀಯ ಅನ್ನೋ ರೀತಿಯಲ್ಲಿ ಹೀಗೆ ಕಾಣಿಸಿಕೊಳ್ಳುವಂತಹ ಒಂದು ರಾಜಕೀಯೇತರ ಘಟನೆಗಳ ಬಗ್ಗೆ, ಸಂಬಂಧಗಳ ಬಗ್ಗೆ ನೀವೇನಂತೀರ? ಕಮೆಂಟ್ ಮಾಡಿ.